ಚಿಕ್ಕದಾಗಿ ಚೊಕ್ಕದಾಗಿರುವ ಮನೆ, ವೃದ್ಧಾಪ್ಯದಲ್ಲೂ ಯಾರೋ ಕಾಯಲು ಇದ್ದಾರೆ ಎಂಬ ನೆಮ್ಮದಿ. ಇಷ್ಟು ಭದ್ರತೆಗೆ ಬುನಾದಿ ಹಾಕಿದವರು ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರು. ಇವರು ಪ್ರಾರಂಭಿಸಿದ ವಾತ್ಸಲ್ಯ ಯೋಜನೆ ಬಡವರ ಪಾಲಿಗೆ ಬೆಳಕಾಗಿದೆ. ಯಾರೂ ಇಲ್ಲದವರಿಗೆ ವಾಸಕ್ಕೊಂದು ಸೂರು ಕಲ್ಪಿಸಿಕೊಡುವ ದೃಷ್ಟಿಯಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಈ ವಾತ್ಸಲ್ಯ ಯೋಜನೆ ರೂಪಿಸಲಾಗಿದೆ. ವಾತ್ಸಲ್ಯ ಎಂಬ ಹೆಸರಿನಷ್ಟೇ ಆಪ್ಯಾಯಮಾನವಾದ ಈ ಯೋಜನೆಯ ಆಲೋಚನೆ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಮನದಲ್ಲಿ ಹುಟ್ಟಿದ್ದು ಕೋವಿಡ್ ಸಮಯದಲ್ಲಿ. ಜ್ಞಾನ ವಿಕಾಸ ಕಾರ್ಯಕ್ರಮದ ಅಧ್ಯಕ್ಷರಾದ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರು ಆ ಹಂತದಲ್ಲಿ ರಾಜ್ಯವ್ಯಾಪಿ ಸರ್ವೆ ಮಾಡಿಸಿ ಸಹಾಯದ ಅಗತ್ಯವಿರುವವರ ಪಟ್ಟಿ ಮಾಡಿಸಿದರು. ಆನಂತರ ಆರಂಭದಲ್ಲಿ ಬಡವರಿಗೆ ಆಹಾರದ ಕಿಟ್ ಮತ್ತು ಮಾಶಾಸನ ವಿತರಿಸುವ ಮೂಲಕ ವಾತ್ಸಲ್ಯ ಯೋಜನೆ ಜಾರಿಯಾಯಿತು. ಆದರೆ ಅದೇ ಹಂತದಲ್ಲಿ ಹೀಗೆ ಪಟ್ಟಿ ಮಾಡಲಾದ ಫಲಾನುಭವಿಗಳ ಆರ್ಥಿಕ ಸ್ಥಿತಿಗತಿ, ಅವರ ಸಂಕಷ್ಟಗಳನ್ನ ಅರಿತ ಹೇಮಾವತಿ ವಿ ಹೆಗ್ಗಡೆ ಅವರು 2020ರಿಂದ ಅವರ ನೆಮ್ಮದಿಯ ಬದುಕಿಗೊಂದು ಸೂರು ಬೇಕು ಅನ್ನುವುದನ್ನ ಅರಿತುಕೊಂಡು ಕಾರ್ಯಾರಂಭ ಮಾಡಿದರು. ಆಗ ಹುಟ್ಟಿಕೊಂಡಿದ್ದೇ ಈ ವಾತ್ಸಲ್ಯ ಮನೆ ಎಂಬ ಯೋಜನೆ. ಹಲವು ಜನರಿಗೆ ವಾತ್ಸಲ್ಯದ ಪ್ರಯೋಜನ ಸಿಗಬೇಕೆಂಬ ನಿಟ್ಟಿನಲ್ಲಿ ಒಂದು ಹಾಲ್, ಅಡಿಗೆ ಮನೆ ಮತ್ತು ಶೌಚಾಲಯ ಇರುವ ಚಿಕ್ಕ ಮತ್ತು ಚೊಕ್ಕವಾದ ಮನೆ ನಿರ್ಮಿಸುವ ಕಾರ್ಯಕ್ಕೆ ಮುಂದಡಿ ಇಡಲಾಯಿತು. ಅದರಂತೆ 2020ರಲ್ಲಿ ಬೆಂಗಳೂರಿನ ಆನೇಕಲ್ನಲ್ಲಿ ಮೊದಲ ವಾತ್ಸಲ್ಯ ಮನೆಯನ್ನ ಹಸ್ತಾಂತರ ಮಾಡಲಾಯಿತು. ಆನಂತರ ಅದೇ ಮಾದರಿಯಲ್ಲಿ ಇರುವ ಈ ಯೋಜನೆಗಳನ್ನ ರಾಜ್ಯವ್ಯಾಪಿ ವಿಸ್ತರಿಸಲಾಯಿತು. ವಾತ್ಸಲ್ಯ ಮನೆಗಳು ಫಲಾನುಭವಿಗಳ ಪಾಲಿಗೆ ಅರಮನೆಯೇ ಸರಿ. ಸುಮಾರು 10 ಇಂಟು 15 ಚದರ ಅಡಿ ವಿಸ್ತೀರ್ಣದಲ್ಲಿ ವಾತ್ಸಲ್ಯ ಮನೆಗಳನ್ನ ಕಟ್ಟಲಾಗುತ್ತದೆ. ಅಧಿಕೃತ ಜಾಗವೊಂದಿದ್ದರೆ ಸಂಪೂರ್ಣ ಖರ್ಚಿನೊಂದಿಗೆ ಮನೆ ಕಟ್ಟಿಕೊಡುತ್ತಾರೆ. ಎಲ್ಲಾ ಮನೆಗಳು ನೋಡಲು ಒಂದೇ ರೀತಿಯಾಗಿರುವುದು ಇನ್ನೊಂದು ವಿಶೇಷ. ಬೆಂಗಳೂರು, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಹಾಸನ ಸೇರಿದಂತೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ವಾತ್ಸಲ್ಯ ಯೋಜನೆಯ ಫಲಾನುಭವಿಗಳು ಸೂರು ಪಡೆದುಕೊಂಡಿದ್ದಾರೆ.
ಹತ್ತಿದ ಇಲ್ಲಿಡಿತ್ತಾರೆ ಎನ್ನ ಕಂಡನಿಗೆ ಬುಡ್ದು ಹೊತ್ತು ದಾಲ ಬಂಜಿ ನದ್ಯಾಂಡು ಏನು ಬಾರಿ ಬಂಗೋಡಿತ್ತೆ. ಒಂಜಿ ತಟ್ಟಿ ಮುಡದ್ದು ಇಲ್ಲು ಕಟ್ಟದು ಎಲ್ಲೆಲ್ಲ ಕರ್ಮ ಅಂತ ಕುಣತ್ತು ಪಾಡುದು ಏನು ಆಯ್ತು ಆ ಬಂಗೋಡಿತ್ತೆ. ಉಂಗುಲು ಮೇಡಮ್ ಹಂಗೆ ಪೂರ ಮಾತ್ರ ಮೇಡಮ್ ಪೂರ ಬರ್ತದೆ ಸಾರ್ಥ ಮಂತದ್ದು. ಇತ್ತೊಂಜಿ ಚೂರು ಖುಷಿ ಆತು ನೆಂಗ್. ಒಂಜಿ ಮೀರ ನೀರಿದ್ದೆ ಒಲ್ತೊಲ್ತು ತುಂಬುದು ಮಾಂತ ಕೊಂಡಾರ್ಪಿದಿನ ಇಲ್ಲಲ್ಲ ಸೋಗೆ ಪಾಡ್ದು ಇಲ್ಲು ಮಂತೊಂದು ಇತ್ತೇನು ಆತು ಬಂಗಾತು ನೆಂಗು. ಉಣಸ್ಸಿಗೆ ಒಂಜಿ ಪೊರ್ತು ಉಂಡುಂಡ ಮಳ ತನಿ ಇದ್ದಿ ಒಂಜೇ ಪೊರ್ತು ನಸ್ ಮನ್ಪಿದಿನಪ್ಪ ಎಂಕ್ ಬೇಲೆ ವರಾಪಿ ಜನ ಒಂಜಿ ಕಣ್ಣು ತೋಜಂದೆ.
ಯಾರೂ ಇಲ್ಲದ ಬಡ ಕುಟುಂಬಗಳಿಗೆ ಈ ಯೋಜನೆ ವಾತ್ಸಲ್ಯದ ಚಿಲುಮೆಯಾಗಿದೆ. ಅಶಕ್ತರು, ನಿರ್ಗತಿಕರು ಹಾಗೂ ಯಾರೂ ಇಲ್ಲದೆ ತಮ್ಮ ಬಾಳಿನ ಇಳಿಸಂಜೆಯಲ್ಲಿ ಅನಾಥರಾದವರು, ಹೀಗೆ ಅನೇಕರು ಇಂದು ವಾತ್ಸಲ್ಯದಿಂದಾಗಿ ನೆಮ್ಮದಿಯ ಸೂರಿನಡಿ ಬದುಕುತ್ತಿದ್ದಾರೆ.
ಅಮ್ಮಗೆ ಏನು ಧನ್ಯವಾದ ಅನ್ಪೆ.
ಮನೆಯನ್ನು ಕಟ್ಟಿದ ನಂತರ ಫಲ ತಾಂಬೂಲಗಳ ಸಹಿತ ಸಾಂಕೇತಿಕವಾಗಿ ಮನೆಯನ್ನ ಹಸ್ತಾಂತರ ಮಾಡಲಾಗುತ್ತದೆ. ಇದುವರೆಗೆ ಸುಮಾರು 281 ಮನೆಗಳನ್ನ ರಾಜ್ಯದ ವಿವಿಧ ಭಾಗಗಳಲ್ಲಿ ಕಟ್ಟಿಕೊಡಲಾಗಿದೆ. ಸುಮಾರು 139 ಮನೆಗಳನ್ನ ರಿಪೇರಿ ಮಾಡಲಾಗಿದೆ. ಈ ಯೋಜನೆಯಡಿ ಫಲಾನುಭವಿಗಳಿಗೆ ಶೌಚಾಲಯ ಮತ್ತು ಸ್ನಾನಗೃಹಗಳನ್ನ ನಿರ್ಮಿಸಿಕೊಡಲಾಗಿದೆ. ಒಂದು ಮನೆಗೆ ಸುಮಾರು 1,15,000 ರೂಪಾಯಿ ವೆಚ್ಚ ತಗುಲುತ್ತದೆ. ಈ ಯೋಜನೆಯನ್ನ ಅಗತ್ಯವಿರುವವರಿಗೆ ತಲುಪಿಸುವಲ್ಲಿ ಯೋಜನಾಧಿಕಾರಿಗಳು ಮತ್ತು ಸಮನ್ವಯಾಧಿಕಾರಿಗಳ ಪಾತ್ರ ಮಹತ್ವದ್ದು. ಆಯಾ ಕಚೇರಿಯ ಸಮನ್ವಯಾಧಿಕಾರಿಗಳು ತಮ್ಮ ವ್ಯಾಪ್ತಿಯ ಗ್ರಾಮಗಳನ್ನ ಸರ್ವೆ ಮಾಡುತ್ತಾರೆ. ಬಳಿಕ ಅರ್ಹರ ವಿವರಗಳನ್ನ ಕಚೇರಿಗೆ ತಲುಪಿಸುತ್ತಾರೆ. ವಾತ್ಸಲ್ಯ ಯೋಜನೆಯ ಫಲಾನುಭವಿಗಳಿಗೆ ಮಾಶಾಸನ, ವಾತ್ಸಲ್ಯ ಮಿಕ್ಸ್ ಎಂಬ ಪೌಷ್ಟಿಕಾಂಶ ಹಿಟ್ಟು, ವರ್ಷಕ್ಕೊಮ್ಮೆ ಬಟ್ಟೆ ಮತ್ತು ಪಾತ್ರೆಗಳನ್ನು ತಲುಪಿಸುವ ಜವಾಬ್ದಾರಿ ಕೂಡ ಇವರದ್ದೇ. ಆಗಾಗ ಫಲಾನುಭವಿಗಳ ಮನೆಗಳಿಗೆ ಭೇಟಿ ನೀಡಿ ಅವರ ಕುಂದುಕೊರತೆಗಳನ್ನ ಆಲಿಸುತ್ತಾರೆ. ಜೊತೆಗೆ ಆಸ್ಪತ್ರೆಗೆ ಕೂಡ ಕರೆದೊಯ್ಯುತ್ತಾರೆ.
ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಲ್ಲಿ ಸಮಾಜದಲ್ಲಿರುವಂಥ ಅತಿ ದುರ್ಬಲ ಮತ್ತು ಅಸಹಾಯಕ ಕುಟುಂಬಗಳನ್ನು ಗುರುತಿಸಿ ಪ್ರಥಮವಾಗಿ ಅವರಿಗೆ ವಾತ್ಸಲ್ಯ ಮಿಕ್ಸ್ ಆಗಿರ್ಬೋದು ಅಥವಾ ಅವರಿಗೆ ಮನೆಗೆ ಬೇಕಾದಂತಹ ವಾತ್ಸಲ್ಯ, ಈಗ ಚಾಪೆಯಿಂದ ಹಿಡಿದು ಹೊದಿಕೆ ಇದನ್ನೆಲ್ಲ ಅವರಿಗೆ ನಾವು ಪೂರೈಸ್ತೀವಿ. ಅವರ ಸರ್ವೆಯನ್ನು ಒಂದು ಮಾಡ್ತೀವಿ. ಸರ್ವೆಯನ್ನು ಮಾಡಿ ಅವರಿಗೆ ಏನೆಲ್ಲ ಅಗತ್ಯತೆಗಳು ಬೇಕು ಅಂತೇಳಿ ನಾವು ಗುರುತಿಸಿ ಅವರಿಗೆ ಪ್ರಥಮವಾಗಿ ವಾತ್ಸಲ್ಯ ಮಿಕ್ಸ್ ಮತ್ತು ಅವರಿಗೆ ಚಾಪೆ, ಹೊದಿಕೆ, ಅವರಿಗೆ ಬೇಕಾದ ಬಟ್ಟೆ ಬರೆಗಳನ್ನು ನಾವು ಪೂರೈಸ್ತೀವಿ. ತದನಂತರದಲ್ಲಿ ಅವರಿಗೆ ಎರಡನೇ ಸಮೀಕ್ಷೆಯನ್ನು ನಾವು ಅವರಿಗೆ ಎರಡನೇ ಹಂತದ ಸಮೀಕ್ಷೆಯನ್ನು ನಡೆಸಿ ಅವರಿಗೆ ಬೇಕಾದಂಥ, ಈಗ ಉದಾಹರಣೆಗೆ ಅವರಿಗೆ ಮನೆ ಇಲ್ಲದಿದ್ದರೆ ಅವರಿಗೆ ಮನೆ ಕಟ್ಟಿಕೊಡುವಂಥ ಒಂದು ಇದಾಗಿರ್ಬೋದು, ಅಥವಾ ಶೌಚಾಲಯದ ವ್ಯವಸ್ಥೆ ಇಲ್ಲದಿದ್ದರೆ ಅದನ್ನು ಒದಗಿಸಿಕೊಡುವಂಥದ್ದು ಆಗಿರ್ಬೋದು, ಅಥವಾ ಅವರಿಗೆ ಒಂದು ವೇಳೆ ಮನೆ ಇದೆ ಅಂತ ಹೇಳಿದರೆ ಮನೆ ರಿಪೇರಿ ಈ ಅವಶ್ಯಕತೆ ಇದ್ದರೆ ಅದನ್ನು ಪೂರೈಸುವಂಥದ್ದಾಗಿರ್ಬೋದು, ಅಥವಾ ಅವರಿಗೆ ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ಈ ರೀತಿಯ ವ್ಯವಸ್ಥೆಗಳನ್ನು ಅವರಿಗೆ ನಾವು ಒದಗಿಸಿಕೊಡ್ತೇವೆ.
ಹೀಗೆ ಯಾರೂ ದಿಕ್ಕಿಲ್ಲದವರಿಗೆ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಧ್ಯಕ್ಷರಾದ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ವಾತ್ಸಲ್ಯ ಯೋಜನೆ ಬೆಳಕಾಗಿದೆ. ವಾತ್ಸಲ್ಯ ಯೋಜನೆಯಿಂದ ಸಿಗುವ ಸೌಲಭ್ಯಗಳನ್ನು ಪಡೆದು ಫಲಾನುಭವಿಗಳು ನೆಮ್ಮದಿಯಿಂದ ಜೀವನ ನಡೆಸುವಂತಾಗಿದೆ. ಕ್ಯಾಮರಾ ಪರ್ಸನ್ ಸಮರ್ಥ್ ಭಟ್ ಜೊತೆ ಅಮಿತಾ ಹೆಬ್ಬಾರ್, SDMC Ujire.